ಸ್ವಾಮಿ koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗುವಂತಾಗಲಿ ಅಂತ. ಹಾಗೆಯೇ ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಆ ಸಮಸ್ಯೆ ಕೂಡ ಆದಷ್ಟು ಬೇಗ ಬಗೆಹರಿಯಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಈ ಪ್ರಪಂಚದಲ್ಲಿ ಅತ್ಯಂತ ಸುಂದರವಾದದ್ದು ಪ್ರೀತಿ. ಪ್ರೀತಿ ಅನ್ನೋದಕ್ಕೆ ಕೊನೆ ಅಂತೂ ಇರುವುದಿಲ್ಲ. ಆದರೆ ಕೆಲವೊಂದು ಪ್ರೀತಿಯ ಸಂಬಂಧದಲ್ಲಿ ಸಮಸ್ಯೆ ಅನ್ನೋದು ಬರ್ತಾನೆ ಇರುತ್ತೆ. ಇಲ್ಲಿ ಹುಡುಗ ಹುಡುಗಿಯ ಪ್ರೀತಿ ಇರ್ಬೋದು, ಮನೆಯವರ ಪ್ರೀತಿ ಇರ್ಬೋದು, ಗಂಡ ಹೆಂಡತಿಯ ಪ್ರೀತಿ ಇರ್ಬೋದು, ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿಯರ ಪ್ರೀತಿ ಇರಬಹುದು, ಫ್ರೆಂಡ್ಸ್ಗಳ ನಡುವೆ ಇರುವಂತಹ ಪ್ರೀತಿ ಇರಬಹುದು. ಈ ಪ್ರೀತಿಯಲ್ಲಿ ಕೆಲವೊಂದು ಸಲ ನಾವು ಎಷ್ಟು ಪರ್ಫೆಕ್ಟ್ ಆಗಿರ್ತೇವೆ, ಆದ್ರೂ ಅಲ್ಲಿ ಏನಾದರೂ ಒಂದು ಸಮಸ್ಯೆ ಬಂದುಬಿಟ್ಟು ಈ ಪ್ರೀತಿಸಿದವರ ಮಧ್ಯೆ ಬಿರುಕು ಬಿಡುತ್ತೆ ಅಥವಾ ಮಾತನಾಡುವುದನ್ನೇ ಬಿಟ್ಟುಬಿಡ್ತಾರೆ. ಪ್ರೀತಿಯನ್ನು ನಾವು ನೇರೋ ಆ್ಯಂಗಲಿಂದ ನೋಡೋದು ಬೇಡ, ಸ್ವಲ್ಪ ಬ್ರಾಡಾಗಿ ಆಲೋಚನೆ ಮಾಡುವ. ಅಷ್ಟಕ್ಕೂ ಜೀವನದಲ್ಲಿ ಪ್ರೀತಿ ಇಂಪಾರ್ಟೆಂಟಾ? ಪ್ರೀತಿಸಿದವರು ಒಟ್ಟಿಗೆ ಇರಬೇಕಾ? ಪ್ರೀತಿಸಿದವರು ನಮ್ಮ ಜೊತೆ ಮಾತನಾಡಬೇಕಾ ಅಂದರೆ, ಪ್ರತಿಯೊಬ್ಬರು ಪ್ರೀತಿ ಮಾಡಿದಾಗ ಖುಷಿಯಾಗಿರ್ತಾರೆ. ಆನಂತರ ಪ್ರೀತಿ ದೂರ ಆದರೆ ತುಂಬ ನೋವು ಅನುಭವಿಸ್ತಾರೆ. ನಿಜವಾಗಿಯೂ ಯಾರು ಪ್ರೀತಿ ಮಾಡಿರ್ತಾರೆ ಅವರಿಗೆ ಗೊತ್ತಿರುತ್ತೆ ಈ ಪ್ರೀತಿಯ ಅನುಭವ ಎಂಥದ್ದಂತ. ಇಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ಪ್ರೀತಿಯನ್ನು ಸ್ವಲ್ಪ ಬ್ರಾಡ್ ಮೈಂಡಿಂದ ಆಲೋಚನೆ ಮಾಡುವ. ಯಾರೇ ಆಗಿರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಫ್ರೆಂಡ್ ಇರ್ಬೋದು, ನಿಮ್ಮ ಮನೆಯವರು ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಯಾರೇ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸಲ್ಲಿ ಈವನ್ ಮಕ್ಕಳು ಕೂಡ ಕೆಲವೊಂದು ಸಲ ತಾಯಿಯಿಂದ ದೂರ ಆಗಿರ್ತಾರೆ. ಆ ತಾಯಿ ಮಕ್ಕಳ ಪ್ರೀತಿಗೋಸ್ಕರ ಹವಣಿಸ್ತಾ ಇರ್ತಾರೆ. ಅಂದರೆ ಎಷ್ಟೋ ಕಡೆ ನಾನು ನೋಡಿದ್ದೇನೆ, ನನ್ನ ಮಗ ಒಂದು call ಮಾಡಲಿ, ನನ್ನ ಮಗಳು ಒಂದು ಫೋನ್ ಮಾಡಿ ಮಾತನಾಡಲಿ, ಅಮ್ಮ ಅಂತ ಮಾತನಾಡಲಿ. ಸೊ ಅಂದರೆ ಎಷ್ಟು ಅವರು ಮುಗ್ಧರಾಗಿರ್ತಾರೆ ಅಂದರೆ, ಏನೋ ಒಂದು ತಂದೆ ತಾಯಿಗಳು ಒಂದೆರಡು ಮಾತು ಹೇಳಿದರೆ ಸಾಕು, ಮಕ್ಕಳು ಫೋನ್ ತೆಗಿಯಲ್ಲ, ಮಾತನಾಡಲ್ಲ. ವರ್ಷಾನುಗಟ್ಟಲೆ, ತಿಂಗಳು ಬಿಡಿ, ವರ್ಷಾನುಗಟ್ಟಲೆ ಅವರಿಂದ ದೂರ ಇರುವಂತಹ ಮನಸ್ಥಿತಿಗೆ ಹೋಗ್ತಾರೆ. ಅಂದರೆ ಕೆಲವೊಂದು ಸಲ ಇದು ಅತಿರೇಕಕ್ಕೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಹೀಗೆ ಪ್ರೀತಿಸಿದವರ ಮಧ್ಯೆನೂ ಫಸ್ಟಿಗೆ ಎಲ್ಲನೂ ಸುಂದರವಾಗಿರುತ್ತೆ ನೋಡುವಾಗ. ನೀನಿಲ್ಲದಿದ್ದರೆ ನಾನಿಲ್ಲ, ನಾನಿಲ್ಲ ಅಂದರೆ ನೀನಿಲ್ಲ ಅಂತ ಇರ್ತಾರೆ. ಬಟ್ ಬರ್ಬರ್ತಾ ಒಬ್ರನ್ನೊಬ್ಬರು ನೋಡಿದರೆ ಆಗಲ್ಲ, ಒಬ್ಬರು ಬೇರೆಯವ್ರ ಜೊತೆ ಮಾತನಾಡಿದರೆ ತಪ್ಪು ಅರ್ಥ ಕಲ್ಪಿಸ್ಕೊಂಡು ದೂರ ಆಗ್ತಾರೆ. ಅಥವಾ ಎಲ್ಲಿಗಾದರೂ ಹೋದ್ರೂ ಬೇರೆ ಕಡೆಯೇ ಹೋಡಿ ಅಂತ ಆ ಥರ ಮನಸ್ಥಿತಿ ಇರುತ್ತೆ. ಅಂದರೆ ಪ್ರೀತಿ ಯಾವಾಗ ಜಾಸ್ತಿ ಆಗುತ್ತೆ, ಪ್ರೀತಿಯಲ್ಲಿ ಯಾವಾಗ ಟೈಮ್ ಜಾಸ್ತಿ ಆಗ್ತಾ ಹೋಗುತ್ತೆ, ತಿಂಗಳುಗಳಿರ್ಬೋದು, ವರ್ಷಗಳಿರ್ಬೋದು, ಕೆಲವೊಂದು ಸಲ ಅಲ್ಲಿ ಪ್ರೀತಿಯಲ್ಲಿ ಜಗಳ ಕಾಣಿಸುತ್ತೆ, ಸಮಸ್ಯೆ ಉಂಟಾಗುತ್ತೆ, ಅನುಮಾನ ಬರ್ಬೋದು, ಡೌಟ್ ಬರ್ಬೋದು. ಕೆಲವೊಂದು ಸಲ ನೀವು ಹೇಳಿದ ಮಾತು ನಿಮ್ಮವರು ಕೇಳದೇನೆ ಇರ್ಬೋದು. ಫಸ್ಟ್ ಸ್ಟಾರ್ಟಿಂಗಲ್ಲಿ ನಿಮಗೆ ತುಂಬ ಪ್ರಿಫರೆನ್ಸ್ ಕೊಡ್ತಾಯಿದ್ರು, ಬರ್ಬರ್ತಾ ನಿಮ್ಮಿಂದ ದೂರ ಆಗುವಂಥ ಮನಸ್ಥಿತಿಗೆ ಹೋಗ್ಬೋದು ಆ ವ್ಯಕ್ತಿ. ಇಲ್ಲಿ ಏನಂದರೆ, ಪ್ರೀತಿ ಮಾಡೋದು ತಪ್ಪಲ್ಲ, ಆದರೆ ಆ ಪ್ರೀತಿಯನ್ನು ಕೊನೆ ತನಕ ಉಳಿಸ್ಕೊಂಡು ಹೋಗೋದು ತುಂಬ ಮುಖ್ಯ. ಯಾರಿಗೂ ಕೂಡ ನೋವಾಗದ ಥರ ಪ್ರೀತಿ ಮಾಡಿರ್ತೀರಾ. ನಾನೀಗ ಹುಡುಗ ಹುಡುಗಿಯ ಪ್ರೀತಿ ಹೇಳ್ತಾ ಇದ್ದೇನೆ, ಹಸ್ಬೆಂಡ್ ವೈಫ್ ಪ್ರೀತಿ ಹೇಳ್ತಾ ಇದ್ದೇನೆ. ಸೊ ಇಲ್ಲಿ ಪ್ರೀತಿ ಮಾಡಿದ್ದೀರಾ, ಅದನ್ನು ಎಂಡ್ ತನಕ ತಗೊಂಡು ಹೋಗಬೇಕು. ಇದರಿಂದ ಒಬ್ರಿಗೂ ನೋವಾಗಬಾರ್ದು. ನೀವು ಒಂದು ಪಾರ್ಟಿ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇರುತ್ತೆ ಲೈಫಲ್ಲಿ, ಇನ್ನೊಂದು ಪಾರ್ಟಿ ನಮ್ಮದು ಸಪರೇಷನ್ ಆಯಿತು, ಬ್ರೇಕಪ್ ಆಯಿತು, ನಮ್ಮ ಹುಡುಗನಿಗೆ ನನ್ನನ್ನು ನೋಡಿದ್ರಾಗಲ್ಲ, ನಮ್ಮ ಹುಡುಗಿ ಒಂದು ಕಾಲ್ ಮಾಡಿ ಮಾತನಾಡಲ್ಲ, ಅವಳು ಚೆನ್ನಾಗಿದ್ದಾಳೆ, ಅವನು ಚೆನ್ನಾಗಿದ್ದಾನೆ, ಅಯ್ಯೋ ನನಗೆ ಅವರು ಬೇಕು, ಆ ಥರ ಮನಸ್ಥಿತಿ. ಅಂದರೆ ಇವರು ಇಲ್ಲಿ ಲೈಫನ್ನು ಸ್ಪಾಯ್ಲ್ ಮಾಡ್ಕೊಳ್ತಾ ಇರ್ತಾರೆ. ಯಾರು ನಿಜವಾಗಿ ಪ್ರೀತಿ ಮಾಡಿರ್ತಾರೆ ಅವರು ಕಣ್ಣೀರು ಹಾಕ್ತಾ ತಮ್ಮ ಲೈಫಲ್ಲಿ ಏನೂ ಇಲ್ಲ, ಎಲ್ಲ ಮುಗ್ದೋಯ್ತು, ಜೀವನದಲ್ಲಿ ಯಾವುದೇ ಒಂದು ಖುಷಿ ಇಲ್ಲ, ನಾನು ಮಾಡಲಿಕ್ಕೆ ಏನೂ ಇಲ್ಲ ಅಂತ ಅಲ್ಲೇ ಡಿಸಪಾಯಿಂಟ್ ಆಗಿಬಿಡ್ತಾರೆ. ಪ್ರೀತಿ ಅನ್ನೋದು ಕೆಲವೊಂದು ಸಲ ಸ್ಲೋ ಪಾಯ್ಸನ್ ಆಗುತ್ತೆ. ಅಂದರೆ ಪ್ರೀತಿಯಲ್ಲಿ ನಾವು ಯಾವತ್ತೂ ಕೂಡ ಸಕ್ಸಸ್ ಆಗಬೇಕು, ನಮ್ಮ ಲೈಫು ಪ್ರೀತಿ ಮಾಡಿದ್ವಾ ಇಂಪ್ರೂವ್ಮೆಂಟ್ ಆಗಬೇಕು, ಅದು ಬಿಟ್ಟು ನಮ್ಮ ಲೈಫನ್ನು ನಾವು ಇಲ್ಲೇ ಹಾಳು ಮಾಡ್ಕೊಳ್ಬಾರ್ದು. ಕೆಲವೊಂದು ಸಲ ನಿಮ್ಮವರು ನಿಮ್ಮಿಂದ ದೂರ ಆಗಿರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೀವು ಅವರನ್ನು ನಿಜವಾಗಿಯೂ ಪ್ರೀತಿ ಮಾಡ್ತೀರಾ, ನಿಮಗೆ ಅವರ ಅವಶ್ಯಕತೆ ಉಂಟು, ಅವರಿದ್ದರೆ ಮಾತ್ರ ನಿಮ್ಮ ಲೈಫಿಗೊಂದು ವ್ಯಾಲ್ಯೂ. ಪ್ರಾಮಿಸ್ ಮಾಡಿದ್ದಾರೆ, ನಿಮ್ಮನ್ನು ಬಿಟ್ಟು ಅವರಿಗೆ ಫಸ್ಟಿಗೆ ಇರಲಿಕ್ಕೆ ಆಗಲಿಲ್ಲ, ಈಗ ನಿಮಗೆ ಇರಲಿಕ್ಕೆ ಆಗ್ತಾ ಇಲ್ಲ ಅವರನ್ನು ಬಿಟ್ಟು ಅನ್ನೋದಾದರೆ, ಮದುವೆ ನಂತರ ಗಂಡ ಹೆಂಡತಿ ಚೆನ್ನಾಗಿರ್ತಾರೆ. ಕೆಲವೊಂದು ಸಲ ಗಂಡ ಮನೆ ಬಿಟ್ಟು ಹೋಗಿರ್ತಾರೆ, ಮನೆಗೇನೆ ಬರಲ್ಲ, ಹೆಂಡತಿಯ ಮುಖ ನೋಡಿದರೆ ಆಗಲ್ಲ, ಮಕ್ಕಳನ್ನು ನೋಡಿದರೆ ಆಗಲ್ಲ. ಇಂಥ ಟೈಮ್ನಲ್ಲಿ ನೀವು ಅವರ ಪ್ರೀತಿಗೋಸ್ಕರ, ಮಕ್ಕಳು ಕೂಡ ತಂದೆ ತಾಯಿಯ ಪ್ರೀತಿಗೋಸ್ಕರ ಅವನಿಸ್ತಾ ಇರ್ತಾರೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ನೀವು ಈ ತಂತ್ರವನ್ನು ಮಾಡ್ಬೋದು. ಹಾಗೆಯೇ ಪ್ರೇಮಿಗಳು ಕೂಡ ತಾವು ನಿಜವಾಗಿಯೂ ಅವರನ್ನು ಪ್ರೀತಿ ಮಾಡ್ತಾ ಇದ್ದೀರಿ, ನಿಮಗೆ ಬೇಕು, ಅವರಿದ್ದರೆ ಮಾತ್ರ ನೀವು ಚೆನ್ನಾಗಿರ್ತೀರಿ ಅನ್ನೋದಾದರೆ ಖಂಡಿತವಾಗಿ ಈ ಒಂದು ತಂತ್ರವನ್ನು ಮಾಡಿ. ಹಾಗೆಯೇ ಮಕ್ಕಳು ನಿಮ್ಮ ಮಾತು ಕೇಳ್ತಾ ಇಲ್ಲ, ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ, ನಿಮ್ಮನ್ನು ನೋಡಿದರೆ ಆಗಲ್ಲ, ನಿಮಗೆ ಒಂದು ಕಾಲ್ ಮಾಡಲ್ಲ, ನಿಮ್ಮನ್ನು ನೋಡಲಿಕ್ಕೆ ಬರಲ್ಲ, ನಿಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂದ್ರೂ ನೀವು ಕೂಡ ಪೇರೆಂಟ್ಸ್ ಕೂಡ ಇದನ್ನು ಮಾಡಬಹುದು. ಪ್ರೀತಿ ಅನ್ನೋದು ಎಲ್ಲರಿಗೂ ಒಂದೇ, ಪ್ರೀತಿಯ ರೂಪ ಮಾತ್ರ ಬೇರೆ ಬೇರೆ ಅಷ್ಟೇ. ಪ್ರೀತಿ ಅನ್ನೋದು ಸೇಮ್ ಪ್ರಪಂಚದಲ್ಲಿ, ಆದರೆ ಅದು ನಾವು ವ್ಯಕ್ತಪಡಿಸುವಂತಹ ರೀತಿ ಮಾತ್ರ ಸ್ವಲ್ಪ ಚೇಂಜಸ್ ಆಗಿರುತ್ತೆ ಅಷ್ಟೇ.
ಈ ಒಂದು ತಂತ್ರವನ್ನು ನೀವು ಡೈಲಿ ಮಾಡಬೇಕು ಅಂತ ಇಲ್ಲ, ಒಂದು ದಿವಸ ಮಾಡಿ ಖಂಡಿತವಾಗಿಯೂ ನೀವೇನು ಅಂದ್ಕೊಳ್ತೀರಾ ಅದು ಅತಿ ಬೇಗ ನೆರವೇರುತ್ತೆ. ನಾನು ಇಷ್ಟೇ ದಿವಸ ಅಷ್ಟೇ ದಿವಸ ಅಂತ ಹೇಳಲ್ಲ, ಕೆಲವೊಂದು ಸಲ ಅದು ವಿದಿನ್ ಎ ಮಿನಿಟ್ಸಲ್ಲಿ ಆಗ್ಬೋದು, ವಿದಿನ್ ಎ ಅವರ್ಸ್ ಒಳಗೂ ಆಗ್ಬೋದು. ಅಂತಹ ಒಂದು ಚಮತ್ಕಾರ ತಂತ್ರವನ್ನು ಹೇಳಿಕೊಡ್ತಾ ಇದ್ದೇನೆ. ನನ್ನ ಕೆಲವು ಅವರಿಗೆ ಆಗಿದೆ, ಅಂದರೆ ನಾನು ಹೇಳಿದಂಥವರಿಗೆ ಆಗಿದೆ. ಹಾಗಾಗಿ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ತುಂಬ ಅಂದರೆ ನೀವೇನು ಅಂದ್ಕೊಳ್ತೀರ ಅದೇ ಥರ ನಿಮ್ಮ ವ್ಯಕ್ತಿ ಚೇಂಜ್ ಆಗ್ತಾರೆ. ನಿಮ್ಮಿಬ್ಬರ ಪ್ರೀತಿಯಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ, ಒಂದು ಹೊಸ ಹೋಪ್ ಅನ್ನೋದು ಬರುತ್ತೆ. ಹಾಗೆಯೇ ಪೇರೆಂಟ್ಸ್ ಕೂಡ ನಿಮ್ಮ ಮಕ್ಕಳ ಪ್ರೀತಿ ಬೇಕಿದ್ದರೆ ನೀವು ಇದನ್ನು ಮಾಡಬಹುದು. ಸ್ವಲ್ಪ ಮಾಡುವ ರೀತಿಯಲ್ಲಿ ನೀವು ನಾನು ಹೇಳ್ತೇನೆ ಏನು ಚೇಂಜಸ್ ಮಾಡಬೇಕು ಅಂತ, ಆ ಥರ ಮಾಡ್ಕೊಳ್ಳಿ. ನೀವು ಅವರಿಗೆ ಪದೇ ಪದೇ ನೋಡಿ, ಈಗ ಯಾರೇ ವ್ಯಕ್ತಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಮಕ್ಕಳಿರ್ಬೋದು, ಮಗಳಿರ್ಬೋದು, ಮಗ ಇರ್ಬೋದು, ಯಾರೇ ಆಗಿರ್ಬೋದು, ಅವ್ರು ನಿಮ್ಮ ಕಾಲ್ ತೆಗಿಯಲ್ಲ. ಆದ್ರೂ ನೀವು 100 ಸಲ ಕಾಲ್ ಮಾಡ್ತೀರಾ, ಅವರು ಬ್ಲಾಕ್ ಮಾಡಿರ್ತಾರೆ. ಇನ್ನು ಯಾರಾದರೂ ಫೋನ್ ತಗೊಂಡ್ಬಿಟ್ಟು ಮಗನಿಗೆ ಫೋನ್ ಮಾಡ್ತೇನೆ, ನನ್ನ ಲವರ್ಗೆ ಫೋನ್ ಮಾಡ್ತೇನೆ ಅಂತ ಹೇಳಿಬಿಟ್ಟು ಹೋಗ್ತಾನೆ ಇರ್ತೀರ, 100 ಮೆಸೇಜಸ್ ಮಾಡ್ತೀರಾ, ರಿಪ್ಲೈ ಇಲ್ಲ, ಆ ನಂಬರನ್ನು ಕೂಡ ಬ್ಲಾಕ್ ಮಾಡ್ತಾರೆ. ಸೊ ನಿಮಗೆ ಇನ್ನೂ ಕೂಡ ನೋವು ಹೆಚ್ಚಾಗುತ್ತೆ, ಇನ್ನೂ ಕೂಡ ಸ್ಟ್ರೆಸ್ ಹೆಚ್ಚಾಗುತ್ತೆ, ಇನ್ನೂ ಕೂಡ ಟೆನ್ಷನ್ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಈ ಒಂದು ತಂತ್ರವನ್ನು ಮಾಡಿ ಖಂಡಿತವಾಗಿಯೂ ಮನಸ್ಸಿನಲ್ಲಿ ಪಾಸಿಟಿವ್ ಆಟಿಟ್ಯೂಡ್, ಸಕಾರಾತ್ಮಕ ಮನೋಭಾವನೆ ತುಂಬ ಮುಖ್ಯ ಆಗುತ್ತೆ. ನನ್ನ ಮಗ ನನಗೆ ಸಿಗ್ತಾನೆ, ನನ್ನ ಹುಡುಗ ನನಗೆ ಸಿಗ್ತಾನೆ, ಆ ಥರ ನಮ್ಮ ಹುಡುಗಿ ನನಗೆ ಸಿಗ್ತಾಳೆ. ಸೊ ಆ ಥರ ಒಂದು ಪಾಸಿಟಿವ್ ಮನೋಭಾವ ಇರಬೇಕು ನಿಮ್ಮಲ್ಲಿ. ಒಂದು ಸಂತೋಷದಿಂದ ಮಾಡಬೇಕು. ಕಣ್ಣೀರು ಹಾಕಿ ಯಾವತ್ತೂ ಕೂಡ ತಂತ್ರವನ್ನು ಮಾಡಲಿಕ್ಕೆ ಹೋಗಬೇಡಿ. ನೋವಿರುತ್ತೆ, ನನಗೆ ಅರ್ಥ ಆಗುತ್ತೆ ನಿಮ್ಮ ನೋವು. ಆದರೆ ತಂತ್ರಗಳನ್ನೆಲ್ಲ ಮಾಡುವಾಗ ಮಂತ್ರವಿದ್ಯೆ ಇರ್ಬೋದು, ತಂತ್ರವಿದ್ಯೆ ಇರ್ಬೋದು, ಸೊ ಆವಾಗೆಲ್ಲ ಕಣ್ಣೀರು ಹಾಕಿ ಫುಲ್ಲು ಡೆಲ್ ಹಾಕಿ ಮಾಡೋದು ಬೇಡ. ಖುಷಿ ಖುಷಿಯಿಂದ ಮಾಡಿ. ಈ ತಂತ್ರವನ್ನು ಮಾಡಲಿಕ್ಕೆ ನಿಮಗೆ ಒಂದು ವೈಟ್ ಪ್ಲೇನ್ ಪೇಪರ್ ಬೇಕಾಗುತ್ತೆ. ಹಾಗೆಯೇ ಕೆಂಪು ಶಾಯಿಯ ಪೆನ್ನು, ಕೆಂಪು ಶಾಯಿಯ ಪೆನ್ನು, ರೆಡ್ ಇಂಕ್ ಪೆನ್ ಇಲ್ಲ ಅಂದರೆ ಪರವಾಗಿಲ್ಲ, ನೀಲಿ ಶಾಯಿಯ ಪೆನ್ನನ್ನು ಕೂಡ ನೀವು ಯೂಸ್ ಮಾಡ್ಬೋದು ಈ ತಂತ್ರವನ್ನು ಮಾಡುವಾಗ. ಫಸ್ಟ್ ನೀವು ಒಂದು ವೈಟ್ ಪ್ಲೇನ್ ಪೇಪರನ್ನು ತಗೊಳ್ಬೇಕು. A4 sheet ಅಂತ ಹೇಳಲ್ಲ, ಚಿಕ್ಕ ಸಣ್ಣ ಪೀಸ್ ಪೇಪರನ್ನು ನೀವು ಇಲ್ಲಿ ತಗೊಳ್ಬೇಕಾಗುತ್ತೆ. ಒಂದು ನೋಡಿ, ನಾನಿಲ್ಲಿ ತೋರಿಸಿದ್ದೇನೆ. ಒಂದು ಪ್ಲೇನ್ ಪೇಪರಲ್ಲಿ ನೀವು ನಿಮಗೆ ಯಾರು ಕಾಲ್ ಮಾಡಬೇಕು ಆ ಥರ ಬರೆಯಿರಿ. ಅಂದರೆ ಪ್ಲೀಸ್ ಈಗ ಮಾತನಾಡ್ತಾ ಇಲ್ಲ, please talk to me now, please ನನ್ನ ಜೊತೆ ಈಗಲೇ ಮಾತನಾಡಿ. ಕನ್ನಡದಲ್ಲಿ ಕೂಡ ಬರೀಬೋದು, ಮಾತನಾಡಿ ಈಗಲೇ ಅಂತ. ಈಗಲೇ ಅಂತ ಉಂಟಲ್ಲ, ನೌ ಅಂತ, ಅದರ ಕೆಳಗೆ 3 ಲೈನನ್ನು ಹಾಕಬೇಕಾಗುತ್ತೆ. ನಾನು ನೋಡಿ ತೋರಿಸಿದ್ದೇನೆ. ಹಾಗೆಯೇ please call me now, now ಅಂತ ಬರೀತೀರಲ್ಲ, ಅಲ್ಲಿ ಕೆಳಗೆ ಅಂದರೆ ಈಗಲೇ ಈಗಲೇ ಅಂತ ಇರುತ್ತಲ್ಲ, ಅಲ್ಲಿ ನೀವು 3 ಲೈನನ್ನು ಹಾಕಬೇಕಾಗುತ್ತೆ. ಒಂದೇ ಒಂದು ಸೆಂಟೆನ್ಸನ್ನು ನೀವು 8 ಬಾರಿ ಬರೀಬೇಕಾಗುತ್ತೆ. ನೋಡಿ, ನಾನು ತೋರಿಸಿದ್ದೇನೆ. ಇಂಗ್ಲೀಷಲ್ಲೂ ಬರೀಬೋದು, ಕನ್ನಡದಲ್ಲೂ ಬರೀಬೋದು. ನಿಮಗೆ ಸೆಂಟೆನ್ಸ್ ಹೇಗೆ ಫಾರ್ಮ್ ಮಾಡಬೇಕು, ಬರೀಬೇಕು ಅಂತ ಚಿಕ್ಕದಾಗಿ ಗೊತ್ತಾಗಿಲ್ಲ ಅಂದರೆ ನನಗೆ ಹೇಳಿ, ನಾನು ನಿಮಗೆ ಕಮೆಂಟ್ಸಲ್ಲಿ ರಿಪ್ಲೈ ಮಾಡ್ತೇನೆ.
Please message me now, please call me now, please talk to me now. ಆ ಥರ ನೀವು ಬರೀಬೇಕಾಗುತ್ತೆ. ಬರೆದ ನಂತರ ಮೂರು ಲೈನ್ ಹಾಕಬೇಕು. ಪುನಃ ಒಂದು ಸೆಂಟೆನ್ಸ್ ಬರೀತೀರಾ, ಹಾಗೇನೆ ಎಂಟು ಸಲ ಬರೀಬೇಕಾಗುತ್ತೆ ಸೇಮ್ ಸೆಂಟೆನ್ಸನ್ನು. ಇವಾಗ ನೀವು ನಿಮ್ಮ ಪ್ರೇಮಿಗೋಸ್ಕರ, ನಿಮ್ಮ ಹುಡುಗನಿಗೋಸ್ಕರ ಮಾಡ್ತೀರಾ, ಹುಡುಗಿಗೋಸ್ಕರ ಮಾಡ್ತೀರಾ, ಅಥವಾ ಮಗನಿಗೋಸ್ಕರ ಮಾಡ್ತೀರಾ, ಮನೆಯವರಿಗೋಸ್ಕರ ಮಾಡ್ತೀರಾ, ಅಥವಾ ಹಸ್ಬೆಂಡ್ ವೈಫ್ಗೋಸ್ಕರ ಮಾಡ್ತೀರಾ, ಅವರನ್ನು ನೆನೆಸ್ಬಿಟ್ಟು ನೀವು ಇದನ್ನು ಬರೀಬೇಕಾಗುತ್ತೆ. ಕೆಂಪು ಇಲ್ಲಾಂದರೆ ನೀಲಿ ಶಾಯಿಯ ಪೆನ್ನಲ್ಲಿ ನೋಡಿ ನಾನು ಹೇಗೆ ಹೇಳ್ಕೊಟ್ಟಿದ್ದೇನೆ ಆ ಥರ ಬರೀಬೇಕಾಗುತ್ತೆ. ನೀವು ಅಷ್ಟು ಎಂಟು ಸಲ ಆ ಒಂದು ಸೆಂಟೆನ್ಸನ್ನು, ವಾಕ್ಯವನ್ನು ಬರೆದ ನಂತರ ನೀವು ಮೇಲೆ ಮತ್ತು ಕೆಳಗೆ ನಾಲ್ಕು ಮೂಲೆಯಲ್ಲಿ ಕಾರ್ನರ್ನಲ್ಲಿ 8 8 ಅಂತ ಬರೀಬೇಕು. ನೋಡಿ, ನಾನು ತೋರಿಸಿದ್ದೇನೆ ಎಲ್ಲಿ ಹೇಗೆ ಅಂತ. ಸೊ ಅದೇ ಥರ ನೀವು ಬರೀಬೇಕಾಗುತ್ತೆ. ಆ ನಂತರ ಅಷ್ಟು 8 8 ಅಂತ ಬರೆದ ನಂತರ ನೀವು ಅದರ ಪಕ್ಕದಲ್ಲಿ ಹಾರ್ಟ್ ಸಿಂಬಲ್ ಹಾಕಬೇಕಾಗುತ್ತೆ. ನೋಡಿ, ನಾನು ತೋರಿಸಿದ್ದೇನೆ ಮೇಲೆ ಮತ್ತು ಕೆಳಗೆ ನಾಲ್ಕು ಕಾರ್ನರಲ್ಲಿ ಯಾವ ಥರ ಹಾರ್ಟ್ ಹಾಕಬೇಕು ಅಂತ. ಸೊ ಆ ಥರ ಹಾರ್ಟ್ ಹಾಕಬೇಕಾಗುತ್ತೆ ನೀವು. ಆ ನಂತರ ನೀವು ಇದನ್ನು ಎಂಟು ಬಾರಿ ಮಡಚಬೇಕಾಗುತ್ತೆ. ನೋಡಿ, ಈ ಥರ ಪೇಪರನ್ನು ಅಷ್ಟು ಮಾಡ್ತೀರಾ. ಮನಸ್ಸಿನಲ್ಲಿ ಇಂಟೆನ್ಷನ್ ಇರಬೇಕು, ನಿಮ್ಮವರು ಕಾಲ್ ಮಾಡಬೇಕು, ಮೆಸೇಜ್, ನಿಮ್ಮ ನಂಬರ್ ಅನ್ಬ್ಲಾಕ್ ಮಾಡಬೇಕು ಅಂದರೆ ಪ್ಲೀಸ್ ಅನ್ಬ್ಲಾಕ್ ನಂಬರ್ ನಾವು ಅಂತ ಹಾಕಿ. ಹಾಗೇನೇ ಕಾಲ್ ಮೆಸೇಜಸ್ ಮಾಡಬೇಕು ಅಂದರೆ ಮತ್ತು ಆ ಥರ ಮಡಚಿದ ನಂತರ, ಆ ಥರ ಎಂಟು ಬಾರಿ ಮಡಚಿದಾರಲ್ಲ, ಆ ನಂತರ ನಿಮ್ಮ ವ್ಯಕ್ತಿಯ ಹೆಸರನ್ನು ಪೂರ್ತಿ ಬರೀಬೇಕು. ಅವರ ಪೇರೆಂಟ್ಸ್ ಏನು ಹೇಳ್ತಿದ್ದಾರೆ, ಅವರ ಪೂರ್ತಿ ಹೆಸರು ಅದನ್ನು ನೀವು ಬರೀಬೇಕಾಗುತ್ತೆ. ಅವರ ಹೆಸರಿನ ಕೆಳಗೆ ಮೂರು ಲೈನ್ ಹಾಕಬೇಕು, ನಾನು ತೋರಿಸಿದ್ದೇನೆ ನೋಡಿ. ಆ ನಂತರ ಮತ್ತೊಂದು ಸೈಡಲ್ಲಿ ನಿಮ್ಮ ಹೆಸರು ಪೂರ್ತಿ ಬರೀಬೇಕಾಗುತ್ತೆ. ಅವರು ಕರೆಯುವುದಲ್ಲ, ನಿಮ್ಮದು ಒರಿಜಿನಲ್ ಹೆಸರೇನುಂಟು ಅದನ್ನು ಬರೆದು ಮೂರು ಲೈನ್ ಹಾಕಬೇಕು. ಆ ನಂತರ ಪುನಃ ಇನ್ನೊಂದು ನೋಡಿ ತಿರುಗಿಸಿ ಅವರ ಹೆಸರು ಬರೆದಿದ್ದೀರಲ್ಲ, ಅದರ ಹತ್ತಿರ ಅವರ ಹೆಸರಿನ ಪಕ್ಕದಲ್ಲಿ ನೀವು ಇನ್ಫಿನಿಟಿ ಸಿಂಬಲನ್ನು ಹಾಕಬೇಕಾಗುತ್ತೆ. ನೋಡಿ, ನಾನು ತೋರಿಸಿದ್ದೇನೆ ಇನ್ಫಿನಿಟಿ ಸಿಂಬಲ್. ಇದನ್ನೆಲ್ಲ ಮಾಡುವಾಗ ನೀವು ಮನಸ್ಸಿನಲ್ಲಿ ಇಂಟೆನ್ಷನ್ ಇರಬೇಕು, ನಮ್ಮವರು ನಮ್ಮ ಜೊತೆ ಬಂದು ಸೇರಬೇಕು, ನನಗೆ ಕಾಲ್ ಮಾಡಬೇಕು, ಮೆಸೇಜಸ್ ಮಾಡಬೇಕು, ಅನ್ಬ್ಲಾಕ್ ಮಾಡಬೇಕು, ನನ್ನ ಮಗ ನನ್ನ ಜೊತೆ ಮಾತನಾಡಬೇಕು, ಊರಿಗೆ ಬರಬೇಕು, ನಮ್ಮ ಯಜಮಾನರು ನಮ್ಮನ್ನು ನೋಡಲಿಕ್ಕೆ ಮನೆಗೆ ಬರಬೇಕು, ಥರ್ಡ್ ಪಾರ್ಟಿ ಇದ್ರೂ ರಿಮೂವ್ ಆಗಬೇಕು, ಏನು ಸಮಸ್ಯೆ ಅಂತ ಅದನ್ನು ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ಮನಸ್ಸಿನಲ್ಲಿ ಒಂದು ಇಂಟೆನ್ಷನ್ ಇಟ್ಟು ನಿಮ್ಮ ಇಷ್ಟ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಅಥವಾ ಸರ್ವಶಕ್ತನಾದ ಭಗವಂತನನ್ನು, ಯೂನಿವರ್ಸನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಇದನ್ನು ಮಾಡ್ಬೋದು. ರಿಸಲ್ಟ್ ಅನ್ನೋದು ನಿಮಗೆ ವಿದಿನ್ ಒನ್ ಅವರಲ್ಲೂ ಬರ್ಬೋದು, 3 ಗಂಟೆಯಲ್ಲೂ ಬರ್ಬೋದು, 24 ಗಂಟೆಯಿಂದ 48 ಗಂಟೆಯೊಳಗೂ ಬರ್ಬೋದು. ಅಥವಾ ಸ್ವಲ್ಪ ಅಡೆತಡೆಗಳುಂಟು, ಏನೋ ಒಂದು ನಿಮ್ಮ ಪ್ರೀತಿಯಲ್ಲಿ ಸಮಸ್ಯೆ ಉಂಟು, ಏನೋ ಒಂದು ಅಬ್ಸ್ಟಕಲ್ಸ್ ಉಂಟು, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಅದು ರಿಮೂವ್ ಆಗಬೇಕಂದ್ರೆ ಸ್ವಲ್ಪ ಲೇಟ್ ಆಗ್ಬೋದು. ವಿದಿನ್ 21 ದಿವಸ ಅಥವಾ 48 ದಿವಸದೊಳಗೆ ನೀವೇನು ಅಂದ್ಕೊಳ್ತೀರಾ, ನಿಮಗೆ ಏನಾಗಬೇಕು ಅದು ಆಗುತ್ತೆ ಖಂಡಿತವಾಗಿಯೂ. ಮತ್ತು ನೋಡಿ, ಪೇಪರನ್ನು ನೀವು ಮರ್ಚಿತೀರಲ್ಲ, ಬರೀತೀರಲ್ಲ, ಆನಂತರ ಅದನ್ನು ನೀವು ನಿಮ್ಮ ಮೊಬೈಲ್ ಕವರ್ನ ಒಳಗೆ ಇಡಬೇಕಾಗುತ್ತೆ. ಫೋನ್ ಕವರ್ ಏನುಂಟು, ಸೊ ಓಪನ್ ಮಾಡಿಬಿಟ್ಟು ಅದರ ಒಳಗೇನೆ ಇಡಬೇಕಾಗುತ್ತೆ. ಮತ್ತು ಅದನ್ನು ತೆಗೆದು ನೋಡಬೇಡಿ ನೀವು. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ನಮ್ಮ ಜೊತೆ ಶೇರ್ ಮಾಡಿ. ಆನಂತರ ನೀವು ಆ ಏನು ಪೇಪರ್ ಉಂಟು ನೋಡಿ, ಮೊಬೈಲ್ ಕವರ್ನ ಒಳಗೆ ಇಟ್ಟಿದ್ದೀರಿ, ಅದನ್ನು ನೀವು ತೆಗೆದುಬಿಟ್ಟು ಅದನ್ನು ಸುಟ್ಬಿಟ್ಟು ಅದರ ಬೂದಿ ಆ್ಯಶಸ್ ಏನು ಉಳಿದಿರುತ್ತೆ ನೋಡಿ, ಅದನ್ನು ಗಾಳಿಯಲ್ಲಿ ಊದಿ ಬಿಡಿ. ಹೊರಗೆ ಮಾಡಬೇಕು ಇದನ್ನು, ಮನೆಯ ಒಳಗೆ ಅಲ್ಲ, ಹೊರಗೆ. ರಿಸಲ್ಟ್ ಬಂದ ನಂತರ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಖುಷಿಯಾಗಿರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.